ಅನಾಹುತ ಸಂಭವಿಸುವ ಮುನ್ನ ಸೇತುವೆ ನಿರ್ಮಾಣ ಮಾಡಿ ಪುಟ್ಟಗಾಂವ್ ಬಡ್ನಿ ಗ್ರಾಮಸ್ಥರ ಒತ್ತಾಯ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಬರುವ ಪುಟ್ಟಗಾಂವ್ ಬಡ್ನಿ ಹಳ್ಳದ ಸೇತುವೆಯು ಕಳೆದ ಮಳೆಗಾಲ ಸಂದರ್ಭದಲ್ಲಿ ಸಂಪೂರ್ಣ ಕೊಚ್ಚಿಕೊಂಡು ಹೋಗಿ ಸಂಪರ್ಕ ಕೂಡ ಬಂದಾಗಿತ್ತು. ಈ ಸಮಯದ ಪುಟ್ಟ ಬಡ್ನಿಗಾಂವ್ ಗ್ರಾಮಕ್ಕೆ ಅಂದಿನ ಜಿಲ್ಲಾಧಿಕಾರಿ ವೈಶಾಲಿ ಎಂಎಲ್ ಅವರು ಭೇಟಿ ನೀಡಿ ಕೊಚ್ಚಿಕೊಂಡು ಹೋಗಿದ್ದ ಸೇತುವೆಗೆ ತಾತ್ಕಾಲಿಕವಾಗಿ ಮಣ್ಣು ಹಾಕಿ ವಾಹನ ಸಂಚಾರವನ್ನ ಪ್ರಾರಂಭಿಸಿದ್ದರು. ಆದರೆ ಇಲ್ಲಿಯವರೆಗೂ ಪುನಃ ಸೇತುವೆಯ ನಿರ್ಮಾಣ ಕಾರ್ಯ ಪ್ರಾರಂಭ ಮಾಡಿಲ್ಲ. ಇದರಿಂದ ಈ ರಸ್ತೆಯ ಮುಖಾಂತರ ಸಂಚರಿಸುವ ವಾಹನಗಳು ತಮ್ಮ ಜೀವನವನ್ನು ಹದಗೆಡಿಸಿಕೊಂಡು ಸಂಚರಿಸುವಂತಾಗಿದೆ ಹಾಗೂ ಹಲವಾರು ವಾಹನಗಳು ಬಿದ್ದು ಅನಾಹುತಗಳು ಸಂಭವಿಸಿರುವ ಘಟನೆಗಳು ಸಹ ನಡೆದಿದೆ. ಅದಕ್ಕಾಗಿ ಬರುವ ಮಳೆಗಾಲದ ಒಳಗಾಗಿ ಕೊಚ್ಚಿಕೊಂಡು ಹೋಗಿರುವ ಹಳ್ಳದ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಎಂದು ಪುಟ್ಟಗಾಂವ್ ಬಡ್ನಿ ಗ್ರಾಮಸ್ಥರು ನಮ್ಮ ಮಾಧ್ಯಮ ಮುಖಾಂತರ ಒತ್ತಾಯಿಸಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅನಾಹುತಗಳು ಸಂಭವಿಸಿ ಸಾವು ನೋವುಗಳು ಆಗುವ ಮುನ್ನ ಗುಣಮಟ್ಟದ ಸೇತುವೆ ನಿರ್ಮಾಣ ಮಾಡಲು ಮುಂದಾಗಬೇಕು.
ರಸ್ತೆ.
ಮೊನ್ನೆ ನಾವಲ್ಲಿ ಗ್ರಾಮ ಪಂಚಾಯತ್ರಿಗೆ ಹೇಳಿದ್ವಿ ಸರ್. ಹೇಳಿದ್ರೆ ಅವ್ರು ಏನಂದ್ರೆ, ಇಲ್ಲಪ್ಪ, ಒಂದು ಟಿಪ್ಪರ್ ಮಣ್ಣು ಹಾಕಿಸ್ತೀವಿ ಅಂತಂತವ್ರು. ಮೊನ್ನೆ ಮಳೆಗಾಲದಾಗ ಗಾಡಿ ಬಂದ್ ಮಾಡಿದ್ದೀವಿ ನಾವು.
ಹ್ಞೂ ರೀ.
ಈಗ ಮತ್ತೆ ಒಂದು ಸ್ವಲ್ಪ ಬರುವ ಐತಲ್ಲ, ಅದ್ರ ಸಲುವಾಗಿ ಮತ್ತೆ ಅಡ್ಡಾಡಕತ್ತೀರಿ. ಆದ್ರೂ ಇಲ್ಲ, ಮತ್ತು ಅದು ಜೀವ ನಮ್ಮ ಹಂಗೆ ಇಟ್ಕೊಂಡು ಹೊಡಿಬೇಕ್ರಿ ನಾವು ಗಾಡಿನ. ಅದು ಇಳಿಸೋ ಮುಂದೆ ಹತ್ಸೋ ಮುಂದೆ ಎದೆ ನಸಕ್ ಕಾಣತ್ರಿ ನಮ್ದು. ಸ್ವಲ್ಪ ಈ ಕಡೆ ಏನಾರ ಹೋತಪ್ಪ ಅಂತಂತಂದ್ರೆ ಬಸ್ಸಿನ ತುಂಬ ಮಂದಿ ಇರ್ತೈತಿ. ಈಗ ನೋಡ್ರಿ, ಈಗ ಒಂದು 70 ಜನ ಐತೆ ಸರ್ ಈಗ.
ಅದೇ ಅದೇ.
ಮತ್ತೀಗ ಅವರು ಪ್ರಾಣದ ಜೊತೆ ಇವ್ರು ಚಲಾಟ ಆಡ್ದಂಗೆ ಅಲ್ಲಲ್ಲ ಸರ್.
ಹೌದು.
ಹಾಂ, ಅದಕ್ಕೆ ನಾವು ಬಡ್ನಿ ಗ್ರಾಮದವ್ರು ಎಲ್ಲರಿಗೂ ಹೇಳಿದ್ದೀವಿ. ಆಯ್ತು ರೀ, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತಂದ್ರೆ ಇನ್ನೂವರೆಗೆ ಹಾಕ್ಸಿಲ್ಲ ರೀ ಅವ್ರು.
ಓಕೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಹೊಸೂರ್ ಅಂತ ಹೇಳ್ರಿ, ಮುಂಡ್ರಿಗಿ ಘಟಕ.
Okay sir, okay sir, thank you.